ಬೇರೆ ಏನು?
ಹಿಂಗೆಲ್ಲ ಮಾಡಿದ್ರೆ ಹೆಂಗೆ?
ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ.
ನೀವು ಅದೇ ದಾರಿಲಿ ಬೆಳೆದು ಬಂದವರು.
ಸತೀಶ್ ಜಾರಕಿಹೊಳಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ.
ಹಾಂ,
ಯಾಕೆಂದ್ರೆ ನಿಮ್ದೇ ಮೇನ್ ಸ್ಟ್ರೀಮ್ ಅಲ್ಲಿ ಇದೆ, ಸಿಎಂ ರೇಸ್ ನಲ್ಲಿ,
ಯಾವ ರೇಸು?
ಸಿಎಂ ರೇಸ್ ಅಲ್ಲಿ ಸರ್.
ನಿಮಗೆಲ್ಲ ಕೇಳಿ.
ಅಲ್ಲ, ಯಾಕೆಂದ್ರೆ ಇಬ್ರು ಪದೇ ಪದೇ ಭೇಟಿ ಮಾಡ್ತಾ ಇರೋದು,
ಸರ್, ಇನ್ನೊಂದು ಸರ್, ನೀವು ಭೇಟಿ ಮಾಡಿದ್ರಿ ಅಲ್ಲ, ನೀವು ಭೇಟಿ ಮಾಡಿದ್ರಿ ಜಾರಕಿಹೊಳಿ ಅವ್ರು ಭೇಟಿ.
ಅವ್ರು ಏನಕ್ಕೋ ಭೇಟಿ ಮಾಡ್ತಾರ್ರಿ. ಅಲ್ಲಪ್ಪ, ನಾನೇನಕ್ಕೋ ಭೇಟಿ ಮಾಡ್ತೀನಿ, ಅವ್ರೇನಕ್ಕೋ ಭೇಟಿ ಮಾಡ್ತಾರೆ. ಭೇಟಿ ನಾನು ಹೇಳಲಿಲ್ಲ ಅವತ್ತು. ಹೈಕಮಾಂಡು ನಮಗೆ ಡೆಲ್ಲಿಗೆ ಹೋದರೆ ಹೈಕಮಾಂಡು ಮೀಟ್ ಮಾಡೋದು ನಮ್ಮದು ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಅವರು ಹೋಗಿರ್ತಾರೆ, ಅವ್ರದ್ದೇನೋ ಹೇಳ್ಕೊಳ್ಳೋದಿರುತ್ತೆ, ಹೋಗಿ ಹೇಳ್ಕೊಂಡಿರ್ತಾರೆ. ಅದೇನು ನಾವು ಏನು ಎಲ್ಲದಕ್ಕೂ ಎಲ್ಲ ಮೀಟ್ ಮಾಡಿದಾಗೆಲ್ಲ ಏನೋ ಒಂದು ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದು ಅಗತ್ಯ ಇಲ್ಲ.
ಬೇರೆಯವ್ರ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೇಕು.
ನಮಗೆ ಬೇರೆ ಬೇರೆ ಕೆಲಸಗಳು ಹೇಳಿರ್ತಾರೆ ಅವರು, ಹೈಕಮಾಂಡಿಂದ ನಮಗೆ ಕೆಲಸಗಳು ಕೊಟ್ಟಿರ್ತಾರೆ. ಈಗ ನನಗೆ ಹೇಳಿದರು, ಈ ಪೋಸ್ಟಿಂಗ್ಸ್ ಬರ್ತಾ ಇದೆ AICC ಮೇಲೆ, ಆಮೇಲಿಂದ ಬೇರೆ ಬೇರೆ ವೈಯಕ್ತಿಕವಾಗಿ ಅವ್ರ ಮೇಲೆ, ಮೇಡಮ್ ಮೇಲೆ ಎಲ್ಲ ಬರ್ತಾ ಇದೆ, ಪೋಸ್ಟಿಂಗ್ಸ್ ಹಾಕ್ತಾ ಇದ್ದಾರೆ, ಟ್ವಿಟರ್ನಲ್ಲಿ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ನೆಗೆಟಿವ್ ಆಗಿ ತುಂಬ ಕೆಟ್ಟದಾಗಿ ಪೋಸ್ಟಿಂಗ್ಗಳು ಹಾಕ್ತಾರೆ. ಅದೆಲ್ಲ ಸ್ವಲ್ಪ ರೆಗ್ಯುಲೇಟ್ ಮಾಡಿ ಅದನ್ನೆಲ್ಲ ಅಂತ ನನಗೆ ಹೇಳಿದರು. ಅದನ್ನು ಏನೋ ಬೇರೆ ಥರ ನೀವು ಹೇಳ್ಬಿಟ್ರೆ
ಅಲ್ಲ ಸರ್, ತಮ್ಮ ಜೊತೆ ಡಿನ್ನರ್ ಮೀಟಿಂಗ್ ಆಗಿದ ತಕ್ಷಣನೇ ಡೆಲ್ಲಿಗೆ ಹೋದ್ರು. ನೀವು ಅವ್ರ ಅಲ್ಲ ನೀವು ಅವ್ರ
ಗೊತ್ತಿಲ್ಲಪ್ಪ. ನನಗೆ ಗೊತ್ತಿರೋದಷ್ಟೇ, ನಾವೆಲ್ಲ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತೀವಿ ಅಷ್ಟೇ ಗೊತ್ತು ನನಗೆ.
ಅಲ್ಲ ಸರ್, ಇನ್ನೊಂದು ಸರ್, ಎತ್ತಿನ ಹೊಳೆ ಯೋಜನೆ ಜಾರಿ ಆಗ್ತಾ ಇದೆ ಸರ್, ನಿಮ್ಮ ಭಾಗಕ್ಕೆ ಖುಷಿ ವಿಚಾರ ಸರ್.
ನಮ್ಮ ಬಹುನಿರೀಕ್ಷಿತ ಯೋಜನೆ ಅದು. ಮೊನ್ನೆ Siddaramaiah ನವರು ಬಜೆಟ್ನಲ್ಲಿ ಅನೌನ್ಸ್ ಮಾಡಿ 13,500 ಕೋಟಿ ರೂಪಾಯಿ ಎಸ್ಟಿಮೇಟ್ನಲ್ಲಿ ಮಂಜೂರು ಮಾಡಿದರು. ಅದು ಈಗ ಒಂದು ಹಂತಕ್ಕೆ ಕಾರ್ಯಗತ ಆಗ್ತಾ ಇದೆ. ಅಲ್ಲಿ ಸಕಲೇಶ್ವರದ ಜಾಗದಲ್ಲಿ ಏನು ಲಿಫ್ಟಿಂಗ್ ಮಾಡ್ತಾರೆ, ಅದನ್ನು ಚಾಲು ಮಾಡೋದಕ್ಕೆ ಮಾನ್ಯ DCM ಅವರು, ನೀರಾವರಿ ಸಚಿವರು ಟ್ರಯಲ್ ಮಾಡಿ ಬಂದಿದ್ದಾರೆ. ಈಗ 6ನೇ ತಾರೀಕು ಗೌರಿ ಹಬ್ಬದ ದಿವಸ, ಭಾಳ ಒಳ್ಳೆಯ ದಿವಸ ಅಂತೇಳಿ ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಅದು.